ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಐದನೇ ಅಂದರೆ India vs Australia 5ನೇ ಟೆಸ್ಟ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು India vs Australia first test ಪರ್ತ್ನಲ್ಲಿ ನಮ್ಮ Team India ಗೆದ್ದಿತ್ತು. ಸೆಕೆಂಡ್ ಟೆಸ್ಟ್ ಪಂದ್ಯ ಆಸ್ಟ್ರೇಲಿಯಾ ಗೆದ್ದರೆ ಥರ್ಡ್ ಟೆಸ್ಟ್ ಪಂದ್ಯ ಡ್ರಾ ಆಗಿತ್ತು. ಇನ್ನು ಫೋರ್ತ್ ಟೆಸ್ಟ್ ಪಂದ್ಯದಲ್ಲಿ ಆಸೀಸ್ ಭರ್ಜರಿ ಕಮ್ಬ್ಯಾಕ್ ಮಾಡಿ ಟೀಮ್ ಇಂಡಿಯಾವನ್ನು 184 ರನ್ಗಳಿಂದ ಸೋಲಿಸಿತ್ತು. ಬಟ್ ಐದನೇ ಟೆಸ್ಟ್ ಪಂದ್ಯ ಯಾವಾಗ ಅಂತ ಕೇಳೋದಾದರೆ ನೋಡ್ಬೋದು, ಜನವರಿ 3ರಿಂದ 7ನೇ ತಾರೀಕುವರೆಗೆ ಈ ಒಂದು ಟೆಸ್ಟ್ ಪಂದ್ಯ ಬೆಳಗ್ಗೆ 5 ಗಂಟೆಗೆ SCG ಸ್ಟೇಡಿಯಂನಲ್ಲಿ ನಡೀತದೆ. ಅಂದರೆ ಸಿಡ್ನಿ ಕ್ರಿಕೆಟ್ ಗ್ರೌಂಡಲ್ಲಿ ಈ ಒಂದು ಐದನೇ ಟೆಸ್ಟ್ ಪಂದ್ಯ ಇರ್ತಾ ಇದೆ. ಬಟ್ ಈ ಒಂದು ಟೆಸ್ಟ್ ಪಂದ್ಯ ನಮ್ಮ Team India ಗೆಲ್ಲಲೇಬೇಕು. ಸೋತ್ರೆ WTCಯಿಂದ ನಮ್ಮ Team India ಹೊರ ಹೋಗಿ ಬರಬೇಕಾಗುತ್ತೆ. ಬಟ್ ಒಂದೊಳಗೆ ಗೆದ್ರೆ ಏನಪ್ಪ ಅಂದರೆ ಒಂದು ಚಾನ್ಸ್ ಕೂಡ ಇಲ್ಲಿ ಇರ್ತಾ ಇದೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಅಂದರೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾದ 5ನೇ ಟೆಸ್ಟ್ ಪಂದ್ಯ ಟೈಮಿಂಗ್ ಮತ್ತು ಲೈವ್ ಆಗಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಹಾಗೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you.